ಪಸ್ತಾಪೂರು ಗ್ರಾಮದಲ್ಲಿ ಧರ್ಮಭೇದ ಮರೆಸಿದ ಉರುಸ್, ಹಿಂದೂ ಮುಸ್ಲಿಂ ಸೌಹಾರ್ದತೆಯ ಅಪೂರ್ವ ಸಂದೇಶ. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಪಸ್ತಾಪೂರ್ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದತೆ ಮತ್ತು ಭಾವ್ಯಕತೆಯನ್ನು ಸಾರುವ ಹಜರತ್ ಸೈಯದ್ ಇಸ್ಮಾಯಿಲ್ ಶಾ ಖಾದ್ರಿ ಅವರ ಮೂರನೇ ಜಾತ್ರಾ ಗಂಧ ಮಹೋತ್ಸವವು ಶಾಂತಿ, ಸೌಹಾರ್ದ ಹಾಗೂ ಧಾರ್ಮಿಕ ಸೌಹಾರ್ದತೆಯೊಂದಿಗೆ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಶ್ರೀ ಗುರು ಮೌನೇಶ್ವರ ಸಂಸ್ಥಾನ ಹಿರೇಮಠ ತಪೋಕ್ಷೇತ್ರ ಸೂಗುರದ ಡಾಕ್ಟರ್ ಚನ್ನರುದ್ರ ಮುನಿ ಶಿವಾಚಾರ್ಯರು ವಹಿಸಿದ್ದರು. ಅವರನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆಯ ಮೂಲಕ ವೇದಿಕೆಗೆ ತರಲಾಯಿತು. ನಂತರ ಆಶೀರ್ವಚನ ನೀಡಿದ ಶ್ರೀಗಳು, ಹಿಂದೂಗಳು ಮಂದಿರಕ್ಕೆ, ಮುಸಲ್ಮಾನರು ಮಸೀದಿಗೆ ಹೋಗುತ್ತಾರೆ. ಹೆಸರು ಬೇರೆ ಇದ್ದರೂ ಕಟ್ಟುವ ಕಲ್ಲು ಒಂದೇ. ಇಂದಿನ ಭೇದ ಭಾವ ಕಾಲದಲ್ಲಿ ಪಸ್ತಾಪೂರ್ ಗ್ರಾಮದ ಜಾತ್ರಾ ಮಹೋತ್ಸವವು ಭಾವ್ಯಕತೆಗೆ ಮಾದರಿಯಾಗಿದೆ ಎಂದು ಹೇಳಿದರು. ಸೈನಿಕರಲ್ಲಿ ಜಾತಿ ಧರ್ಮ ಭಾವನೆ ಇಲ್ಲದೆ ದೇಶ ಸೇವೆ ಧರ್ಮವಾಗಿರುತ್ತದೆ. ಪಸ್ತಾಪುರ ಗ್ರಾಮದ ಇಸ್ಮಾಯಿಲ್ ಸಿಆರ್ಪಿ ಅವರಂತಹ ಸೈನಿಕರ ಸೇವೆಯಿಂದಲೇ ನಾವು ಇಂದು ಸುರಕ್ಷಿತವಾಗಿ ಬದುಕುತ್ತಿದ್ದೇವೆ ಎಂದು ಶ್ಲಾಘಿಸಿದ್ದರು. ಜಾತ್ರಾ ಅಂಗವಾಗಿ ದಸ್ತಗಿರಿ ಭಾವಿಮನಿ ಮನೆಯಿಂದ ದರ್ಗಾದವರೆಗೆ ಗಂಧದ ಮೆರವಣಿಗೆ ನಡೆಯುತ್ತದೆ. ಮರುದಿನ ರಾತ್ರಿ ದೀಪೋತ್ಸವ ಹಾಗೂ ಕವಾಲಿ ಕಾರ್ಯಕ್ರಮಗಳು ಜರುಗುತ್ತವೆ. ಬಂದ ಭಕ್ತಾದಿಗಳಿಗೆ ಅನ್ನ ಸಮರ್ಪಣೆ ವ್ಯವಸ್ಥೆ ಮಾಡಲಾಗುತ್ತದೆ. ಇಸ್ಮಾಯಿಲ್ ಸಿಆರ್ಪಿ ಅವರ ನೇತೃತ್ವದಲ್ಲಿ ಹಾಗೂ ಗ್ರಾಮದ ಪ್ರಮುಖರ ಉಸ್ತುವಾರಿಯಲ್ಲಿ ಉರುಸ್ ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಮೈನುದ್ದೀನ್ ಮುತ್ತಂಗಿ, ರಟ್ಕಲ್ ಪಿಎಸ್ಐ ಶೀಲಾದೇವಿ, ಸಿದ್ದಣ್ಣ ಕಮಲಾಪುರ್, ಮೆಹಬೂಬ್ ಸಾಬ್ ಕಲ್ಗುರ್ತಿ, ಬಸವರಾಜ್ ಆರ್ ಭಾಲಿ, ಗಣಪತಿ ಹರ್ಕಂಚಿ, ನಾಗಣ್ಣ ದೇಸಾಯಿ, ಸುಬ್ಬಣ್ಣ ಹೂವಿನಬಾವಿ, ಈರಪ್ಪ ಹರ್ಕಂಚಿ, ಅಜೀಜ್ ಸಾಬ್ ಮುತ್ತಂಗಿ, ಮಾಣಿಕ್ರಾವ್ ಪಾಟೀಲ್, ರವಿ ಪೊಲೀಸ್ ಪಾಟೀಲ್, ಅಶೋಕ್ ಕಂಟಿ, ರಾಜು ಹೂವಿನಬಾವಿ, ಸಿದ್ದರಾಮ್ ಶೇರಿಕರ್, ಯೂಸುಫ್ ಸಾಬ್ ನಾಯ್ಕೋಡಿ, ಹನುಮಂತ್ ಹರ್ಕಂಚಿ, ಸುಭಾಷ್ ಹಲ್ಗಿ, ನಾಗಯ್ಯ ಸ್ವಾಮಿ, ಮೋಸಿನ್ ಕಡಿಮನಿ, ಇಸ್ಮಾಯಿಲ್ ಹಾಜಿ ಸಾಬ್, ಜಗನ್ನಾಥ್ ಜಾಧವ್, ಮಕ್ಬೂಲ್ ಭಾವಿಮನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಒಂದು ಮಾತು ನೆನಪಿಗೆ ಬರುತ್ತೆ ನನಗೆ. ಹಿಂದೂ ಜಾತೆ ಹೇ ಮಂದಿರ್, ಮುಸ್ಲಿಂ ಜಾತೆ ಹೇ ಮಸೀದ್, ಮಂದಿರ್ ಮಸೀದ್ ನಾಮ ಅಲಗ್ ಹೈ, ದೋನೋ ಕೋ ಪತ್ಥರ್ ಏಕ್ ಹೈ ಅನ್ನುವಂಥ. ಈಗ ನಾವು ಹಿಂದೂಗಳು ಏನು ದೇವಾಲಯಕ್ಕೆ ಹೋಗ್ತೇವಲ್ಲ, ಅಲ್ಲಿರುವಂತಹದ್ದು ಕಲ್ಲು ಒಂದೇ, ಇಸ್ಲಾಮದರೊಳಗಿರುವಂತಹ ಮಂದಿರದೊಳಗಿರುವಂತಹ ಕಲ್ಲವು ಒಂದೇ, ಹೆಸರು ಬೇರೆ ಅದಾವ, ಆದ್ರ ಅಲ್ಲಿರುವಂತಹ ಮೂರ್ತಿಗಳು ಕಲ್ಲಿಂದ ಐತೆ ಅನ್ನುವಂತಹದ್ದು ಭಾವನೆಯನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ನಾವು ಅದು ಇದು ಅದು ಇದು ಅನ್ಕೋತ ಬಂದೀವಲ್ಲ, ಆದ್ರ ಪ್ರಸ್ತುತ ದಿನಮಾನಕ್ಕೆ ಒಂದು ಸಂದೇಶ ಏನ್ ಹೋಗ್ತದ ಅಂತಂದ್ರೆ, ನಾ ಹೆಚ್ಚು ನೀ ಹೆಚ್ಚು ಅನ್ನುವಂಥವ್ರು ನಮ್ಮ ಸಣ್ಣ ಹಳ್ಳಿ ಒಳಗ ಪಸ್ಪೂರವನ್ನ ನೋಡಿ ಕಲಿಬೇಕು ಅನ್ನುವಂಥದ್ದನ್ನು ಕೂಡ ನಾವು ತಿಳ್ಕೊಳ್ಬೇಕು. ಯಾಕ ಖುಷಿ ಅಂತಂದ್ರೆ, ನಿಮಗೊಂದು ಆಶ್ಚರ್ಯ ಹೇಳ್ತೀನಿ. ನಮ್ಮೆಲ್ಲಾ ಜಗತ್ತಿನೊಳಗೆ ಎಲ್ಲಾ ಕಲಬೆರಕೆಗಳು ಆಗ್ಬಿಟ್ಟಾವೆ. ಎಲ್ಲಾ ನೀವು ಉಣ್ಣುವಂತ ಆಹಾರನೂ ಕಲಬೆರಕೆ ಆಗ್ಯದ, ಏನು ನಾವು ಬಳಸುವಂತಹ ವಸ್ತುಗಳದಲ್ಲ ಅದ್ರೊಳಗೂ ಕಲಬೆರಕೆ ಆಗ್ಯದ. ಎರಡು ಮಾತ್ರ ಚಲೋ ಅದಾವ. ಯಾವ ಎರಡು?
ಒಂದು ಕರೆಂಟ್ ಅವತ್ತು ಹೆಂಗ್ ಹೊಡಿತಿತ್ತು ಕರೆಂಟ್, ಅದು ಈಗೂ ಹೊಡಿತಿತ್ತು ಹಂಗೆ. ಬೇಕಾದ್ರೆ ಮುಟ್ ನೋಡ್ರಿ, ಪ್ರಯತ್ನ ಒಮ್ಮೆ ಬೇಕಾದ್ರೆ ಟೆಸ್ಟ್ ಮಾಡಿ ನೋಡ್ರಿ ನೀವೆಲ್ಲ. ಅದ ಅವತ್ತು ಹಂಗ ಹೊಡಿತಿತ್ತು, ಇವತ್ತು ಹಂಗ ಹೊಡಿತಿತ್ತು, ಅದ್ರ ಕಲಬೆರಕೆ ಆಗಿಲ್ಲ. ಇನ್ನೊಂದು ಏನು ಕಲಬೆರಕೆ ಆಗಿಲ್ಲ ಅಂದ್ರ, ಈ ದೇಶವನ್ನ ಕಾಯುವಂತಹ ಯೋಧರು ಯಾವತ್ತೂ ಕೂಡ ಕಲಬೆರಕೆಯವರ ಆಗಿಲ್ಲ ಅನ್ನುವಂತಹದ್ದನ್ನ ನಾವು ತಿಳ್ಕೊಳ್ಬೇಕು. ಅಕಸ್ಮಾತ್ ಅವ್ರೇನಾದ್ರೂ ಅಲ್ಲಿ ನಾವು ಹಿಂದೂ ಅದೇವಿ, ನಾವು ಮುಸ್ಲಿಂ ಅದೇವಿ, ನಾವು ಅದು ಪಂಥ, ನಾವು ಇದು ಪಂಥ ಅನ್ಕೊಂತ ಕೂತ್ರು ಅಂತಂದ್ರ ನಾವಿಷ್ಟು ಮೈಕ್ ಹಿಡಿದು ಮಾತಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಸಾಧ್ಯ ಐತೆ ಅಂತಂದ್ರ ನಮ್ಮ ಸಿ ಆರ್ ಪಿ ಅಂತವ್ರು ಅಲ್ಲಿಗೆ ಅದಾರಂತೆ ನಾವೆಲ್ಲ ಕುಂತು ಮಾತಾಡಕತ್ತೀವಿ ಅನ್ನುವಂಥದ್ದು ಬಹಳ ಹೆಮ್ಮೆಯ ಸಂಗತಿ. ಆ ನಿಟ್ಟಿನೊಳಗ ಬಹಳ ಖುಷಿ, ಸಂತೋಷ. ಎಲ್ಲಾ ತಾಯಿಂದರು ಕೂಡ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ನಾವು ಪುರಾಣವನ್ನು ಹೇಳುವಂತ ಸಂದರ್ಭದಲ್ಲೂ ಕೂಡ ಅವರು ಬಹಳ ಪವಿತ್ರ ಭಾವದಿಂದ ಸ್ವೀಕಾರ ಮಾಡ್ತಾರೆ. ಯಾಕೆ ಸ್ವೀಕಾರ ಮಾಡ್ತಾರೆ ಅಂದ್ರೆ, ಒಳ್ಳೇದು ಯಾವ ಮಾತುಗಳು ನಮ್ಮನ್ನ ಮನಸ್ಸಿಗೆ ಬದಲಾವಣೆ ಮಾಡ್ತದಲ್ಲ, ಆ ಮಾತುಗಳನ್ನು ಸ್ವೀಕಾರ ಮಾಡುವಂತಹದ್ದು.